ಇನ್ಸ್ಟಾಗ್ರಾಮಲ್ಲಿ ಇವತ್ತು ಒಂದು ಹೊಸ ಫೀಚರ್ ಬಂದಿದೆ, creator marketplace ಅಂತ, ಮಾನಿಟೈಸೇಷನ್ ಅಪ್ಡೇಟ್. ಇದರಿಂದ ನೀವು ರೀಲ್ಸ್ಗಳನ್ನ ಮಾಡಿದ್ರೆ ನಿಮಗೆ ದುಡ್ಡು ಸಿಗುತ್ತೆ, ಬ್ರ್ಯಾಂಡ್ಸ್ಗಳು ನಿಮಗೆ ದುಡ್ಡು ಕೊಡ್ತಾರೆ. ಒಂದು ವಿಡಿಯೋಗೆ ಇಷ್ಟು ರೂಪಾಯಿ ಅಂತ ನಿಮಗೆ ಕೊಡ್ತಾರೆ. ನಾನು ನಿಮಗೆ ಆ ಒಂದು ಆಪ್ಷನ್ ಹೇಗೆ ಎನೇಬಲ್ ಮಾಡೋದು ಅಂತ ಕಂಪ್ಲೀಟಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಸೊ ನನಗೆ ಆ ಒಂದು ಆಪ್ಷನ್ ಬಂದ ತಕ್ಷಣವೇ ಇದು ಮಾಡಬೇಕು ನಾನು ನಿಮಗೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಇದು ಗೊತ್ತಿರಲ್ಲ. ಸೊ ಬೇಗ ಹೋಗಿ ನಿಮ್ಮ ಒಂದು ಅಕೌಂಟಲ್ಲಿ ಇದನ್ನು ಆನ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ರೀಲ್ಸ್ ಗಿಲ್ಸ್ ಮಾಡೋರಿದ್ದರೆ ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ, ಆಯಿತಾ? ಸೊ ನನ್ನ ಉದ್ದೇಶ ಏನು ಅಂತಂದರೆ, ಏನೇ ಅಪ್ಡೇಟ್ ಬಂದರೂ ಪಟ್ಟನ್ನು ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಮಾಡಿ ಕೆಲವ್ರು ಇಟ್ಕೊಂಡಿರಲ್ಲ, ಹಾಗಾಗಿ ಕೆಲವ್ರಿಗೆ ಗೊತ್ತಾಗಲ್ಲ ಅಷ್ಟೇ ಈ ಥರ ಅಪ್ಡೇಟ್ ಬಂದಿದೆ ಅಂತ. ಒಂದೆರಡು ಮೂರು ತಿಂಗಳಾದಮೇಲೆ ಇದೇನೋ ದುಡ್ಡು ಬರುತ್ತಂತೆ, ಹೆಂಗೆ ಬರುತ್ತೆ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಇವಾಗಲೇ ಎನೇಬಲ್ ಮಾಡ್ಕೊಳ್ಳಿ. ಇದರಿಂದ ಆಮೇಲೆ ನೆಕ್ಸ್ಟು ತುಂಬ ಜನ ದುಡ್ಡು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಗೆ ಎಷ್ಟೋ ವರ್ಷ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಓ ಇದರಿಂದನೂ ದುಡ್ಡು ಬರುತ್ತಾ ಅಂತ. ಅದಕ್ಕೋಸ್ಕರ ಇವತ್ತೇ ಎನೇಬಲ್ ಮಾಡ್ಕೊಳ್ಳಿ. ನನಗೆ ಬಂದ ತಕ್ಷಣ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಾನು ಹಂಗೆ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾಯಿದ್ದೆ. ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ದಾಗ ನನ್ನ ಒಂದು ಪ್ರೊಫೈಲ್ ತೆಗೆದಾಗ ನನಗಲ್ಲೊಂದು ನೋಟಿಫಿಕೇಷನ್ ಬಂತು. ಏನಂತ ಅಂತಂದರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, be part of the earning creator community, brands on creator marketplace are looking to partner with creators like you ಅಂತ ಅಂದ್ಬಿಟ್ಟು ಅಕ್ಸೆಪ್ಟ್ ಇನ್ವೈಟ್ ಅಂತ ಬಂದಿತ್ತು. ಇದನ್ನು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋಣ ಅಂತ ಸ್ಕ್ರೀನ್ ರೆಕಾರ್ಡನ್ನು ಆನ್ ಮಾಡ್ಕೊಂಡು ಒಂದು 2-3 ಸೆಕೆಂಡ್ ಅಷ್ಟೇ. ಅದಾದಮೇಲೆ ನಾನು ಅಕ್ಸೆಪ್ಟ್ ಅಂತ ಕೊಡೋಷ್ಟೊಳಗೆ ಇದು ನೋಟಿಫಿಕೇಷನೇ ಹೊಂಟೋಯ್ತು. ಅದಾದಮೇಲೆ ಇದ್ರ ಬಗ್ಗೆ ರಿಸರ್ಚ್ ಮಾಡಿದೆ. ಇದನ್ನು ಎನೇಬಲ್ ಮಾಡ್ಕೊಳ್ಳೋದಕ್ಕೆ ಇನ್ಸ್ಟಾಗ್ರಾಮ್ ಅವರು ಒಂದು ಸೆಟ್ಟಿಂಗಲ್ಲಿ ಆಪ್ಷನ್ನ ಇದನ್ನು ಕೊಟ್ಟಿದ್ದಾರೆ, ಅಲ್ಲೋಗಿ ನಾವು ಆನ್ ಮಾಡ್ಕೋಬೇಕು ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ಇವಾಗ ನಾನು ನಿಮಗೆ ನಿಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ಇದನ್ನು ಯಾವ ಥರ ನೀವು ಎನೇಬಲ್ ಮಾಡ್ಕೊಳ್ಳೋದು ಅನ್ನೋದನ್ನ ಇವಾಗ ನಾನು ನಿಮಗೆ ತೋರಿಸ್ತೀನಿ. ತುಂಬ ಸಿಂಪಲ್. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಅಪ್ಡೇಟ್ಸ್ ಬಂದರೂ ವೀಡಿಯೋ ಮಾಡ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ವೀಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಎಸ್ ಗೈಸ್, ಸೊ ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಹೋಗ್ತೀನಿ. ಆ ಸ್ಟೆಪ್ಸನ್ನು ನೀವು ಜಸ್ಟ್ ಫಾಲೋ ಮಾಡ್ತಾ ಹೋಗಿ. ಸೊ ಫಸ್ಟು ನೀವೇನು ಮಾಡಿ ಅಂತಂದರೆ, ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ನ ನೀವು ಇಲ್ಲಿ ಓಪನ್ ಮಾಡ್ಕೋಬೇಕು. ನಾನಿವಾಗ ನನ್ನ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಓಪನ್ ಮಾಡಿಕೊಂಡೆ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ ಕೆಳಗಡೆ ಪ್ರೊಫೈಲ್ ಫೋಟೋ ಇದೆ ನೋಡಿ, ಅಲ್ಲಿ ಜಸ್ಟ್ ಕ್ಲಿಕ್ನ ಮಾಡಿ. ಇಲ್ಲಿ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೀವು ನೋಡ್ಬೋದು. ಇಲ್ಲಿ ನೀವೇನು ಮಾಡಿ ಅಂತಂದರೆ, ನಿಮ್ಗೆ ಇಲ್ಲಿ ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ ಅಂತ ಆಪ್ಷನ್ ಇರುತ್ತೆ, ಆಯಿತಾ? ಸೊ ನಿಮ್ಮ ಒಂದು ಅಕೌಂಟ್ನ ನೀವು ಈ ಥರ ಬಿಸ್ನೆಸ್ ಅಕೌಂಟಾಗಿ ನೀವು ಮಾಡ್ಕೊಂಡಿತ್ತು ಅಂತಂದರೆ, ಸೊ ನಿಮಗೆ ಈ ಒಂದು ಆಪ್ಷನ್ ತೋರಿಸುವಂಥದ್ದು. ನಿಮ್ಗೇನಾದರೂ ಈ ಥರ ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ ನಿಮಗೆ ತೋರಿಸ್ತಾ ಇಲ್ಲ ಅಂತಂದರೆ, ಇದನ್ನು ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ವೀಡಿಯೋ ಮಾಡಿದ್ದೀನಿ, ಆಯಿತಾ? ಆ ಒಂದು ವೀಡಿಯೋ ಸಿಕ್ಕಿದ್ರೆ ಈ ಕಡೆಯಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ವೀಡಿಯೋ ಸಿಗುತ್ತೆ. ಏನೇ ಬೇಕು ಅಂದರೂ ಟೈಟಲ್ ಹಾಕ್ಬಿಟ್ಟು ಲಾಸ್ಟನ್ನು ನೇಮ್ ಹಾಕಿ ನಾನು ಮಾಡಿರೋ ವೀಡಿಯೋನೇ ಬರುತ್ತೆ ನಿಮಗೆ, ಆಯಿತಾ? ಸೊ ಇಲ್ಲಿ ನಾನು ಇವಾಗ ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಇದ್ರ ಮೇಲೆ ನಾನು ಕ್ಲಿಕ್ನ ಮಾಡಿದಾಗ ನನಗಿಲ್ಲಿ ಪ್ರೊಫೆಷನಲ್ ಡ್ಯಾಶ್ಬೋರ್ಡು, ವ್ಯೂಸು, ಇಂಟ್ರಾಕ್ಷನ್ಸು ಇದೆಲ್ಲವೂ ಕೂಡ ನಮಗಿಲ್ಲಿ ಬರ್ತಾ ಇದೆ. ಇಲ್ಲಿ ನಾವು ಹಂಗೆ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ, ಬ್ರ್ಯಾಂಡೆಡ್ ಕಂಟೆಂಟ್ ಅಂತ.
ಆಯಿತಾ? ಸೊ ನೀವಿಲ್ಲಿ ಏನು ಮಾಡಬೇಕು, ಬ್ರ್ಯಾಂಡೆಡ್ ಕಂಟೆಂಟ್ ಮೇಲೆ ಕ್ಲಿಕ್ನ ಮಾಡಬೇಕು, ಆಯಿತಾ? ಇಲ್ಲಿ ಕ್ಲಿಕ್ ಮಾಡಿದ್ರೆ ಈ ಥರದೊಂದು ಪೇಜ್ ಬರುತ್ತೆ. ಸೊ ನಿಮಗೆ ಇನ್ನೂ ಒಂಥರ ಓಪನ್ ಮಾಡ್ಬೋದು ಈ ಒಂದು ಪೇಜನ್ನು, ಅದು ಕೂಡ ತೋರಿಸ್ಬಿಡ್ತೀನಿ, ಯೂಸ್ ಆಗ್ಬೋದು ಕೆಲವರಿಗೆ ಇನ್ ಕೇಸ್ ಈ ಥರ ಆಗಲಿಲ್ಲ ಅಂದರೆ. ನೋಡಿ, ನಿಮ್ಮ ಪ್ರೊಫೈಲ್ ಈ ಥರ ತಗೊಂಡು 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ. ಹಾಗೆ ನೀವು ಇಲ್ಲಿ ಕೆಳಗಡೆಗೆ ಬಂದರೆ ಸೊ ಇಲ್ಲಿ ನಿಮಗೆ ಕ್ರಿಯೇಟರ್ಸ್ ಟೂಲ್ ಆ್ಯಂಡ್ ಕಂಟ್ರೋಲ್ಸ್ ಅಂತ ಇದೆ. ಈ ಥರದ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಕ್ಲಿಕ್ನ ಮಾಡಿದಾಗ ನಿಮಗೆ ಇಲ್ಲಿ ಗಿಫ್ಟು ಸಬ್ಸ್ಕ್ರಿಪ್ಷನ್ ಅಂತೆಲ್ಲ ಇರುತ್ತೆ. ಇಲ್ಲಿ ಬ್ರ್ಯಾಂಡೆಡ್ ಕಂಟೆಂಟ್ ಅಂತ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ ನಾನು ಆವಾಗಲೇ ಓಪನ್ ಮಾಡಿದ್ನಲ್ಲ ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ನ ಮುಖಾಂತರ, ಆ ಪೇಜ್ ಇಲ್ಲೇ ಬಂದ್ಬಿಡುತ್ತೆ ನಿಮಗೆ. ಅಲ್ಲಾಗಲಿಲ್ಲ ಅಂದರೆ ಹಿಂಗೆ ಮಾಡಿ ಅಂತ ಹೇಳಿದ್ದಷ್ಟೇ, ಆಯಿತಾ? ಸೊ ಈ ಥರ ಬಂದ ಮೇಲೆ ನಿಮ್ಗೆ ಇಲ್ಲಿ ಒಂದು ಹೊಸ ಒಂದು ಆಪ್ಷನ್ ಕಾಣಿಸ್ತಾ ಇದೆ, creator marketplace ಅಂತ. ಇಲ್ಲಿ ಅವರು ಕೊಟ್ಟಿದ್ದಾರೆ, ನೀವು ನೋಡ್ಬೋದು, ಜಾಯಿನ್ creator marketplace, ಆಯಿತಾ? Let brands find and message you about partnering on brand deals ಅಂತ ಇದೆ. ಸೊ ಈ ಒಂದು ಆಪ್ಷನ್ ಇದು ಏನು ಪ್ರಯೋಜನ ಅಂತಂದರೆ, ನೀವು ಇದಕ್ಕೆ ಜಾಯಿನ್ ಆಯಿತು ಅಂತಂದರೆ ನೀವು ಎಲಿಜಿಬಲ್ ಇದ್ದೀರಾ ಅಂತ, ಆಯಿತಾ? ಸೊ ಬ್ರ್ಯಾಂಡ್ಸ್ಗಳು ಹುಡುಕ್ತಾ ಇರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ರೀಲ್ ಮಾಡೋರು, ಇನ್ಫ್ಲೂಯೆನ್ಸರ್ಸ್ಗಳನ್ನ ಹುಡುಕ್ತಾ ಇರ್ತಾರೆ. ಅವ್ರ ಕಣ್ಣಿಗೆ ನಿಮ್ಮ ಪ್ರೊಫೈಲ್ ಕಾಣಿಸುತ್ತೆ. ಈಗ ಹೆಂಗೆ ನೀವು ವಾಟ್ಸಪ್ಪಲ್ಲಿ ನಿಮ್ಮ ಪ್ರೊಫೈಲ್ ಕ್ರಿಯೇಟ್ ಮಾಡ್ತೀರೋ, ಪ್ರೊಫೈಲ್ ಕ್ರಿಯೇಟ್ ಮಾಡಿದಾಗ ನಿಮ್ಮ ನಂಬರ್ ಸೇವ್ ಮಾಡೋರು ವಾಟ್ಸಪ್ ಪ್ರೊಫೈಲ್ ಬರುತ್ತಲ್ಲ, ಆಗ ಆ ಥರ ಆಗ ನಿಮ್ಗೆ ಆರಾಮಾಗಿ ಟೆಕ್ಸ್ಟ್ ಮಾಡ್ಬೋದು. ನಿಮ್ಮದು ವಾಟ್ಸಪ್ಪಲ್ಲಿ ಪ್ರೊಫೈಲೇ ಇಲ್ಲ ಅಂತಂದರೆ ನಂಬರ್ ಸೇವ್ ಮಾಡ್ಕೊಂಡ್ರು ಕೂಡ ನಿಮ್ಮದಲ್ಲಿ ಪ್ರೊಫೈಲ್ ಲಿಸ್ಟಲ್ಲಿ ಕಾಂಟ್ಯಾಕ್ಟ್ಸಲ್ಲಿ ತೋರಿಸಲ್ಲ ಅಲ್ವಾ? ಆಗ ನಾವು ವಾಟ್ಸಪ್ ವೀಡಿಯೋ ಕಾಲು ಆಡಿಯೋ ಕಾಲ್ ಮಾಡೋಕ್ಕಾಗಲ್ಲ ನಿಮಗೆ. ಹಂಗೆ ನೀವು ಇದರಲ್ಲಿ ಫಸ್ಟು ನೀವು ಎಲಿಜಿಬಲ್ ಆಗಬೇಕು ಅಂತಂದರೆ ನೀವು ಇಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಬೇಕು, ಅಂದರೆ ಜಾಯಿನ್ ಆಗಬೇಕಷ್ಟೇ. ಈಗ ಜಾಯ್ನ್ ಆಗೋ ತೋರಿಸ್ತೀನಿ. ಇಲ್ಲಿ ಜಾಯಿನ್ creator marketplace ಅಂತಿದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ಥರ ಬರುತ್ತೆ ಇಂಟರ್ಫೇಸು. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಅವರು, get more brand deals on Instagram, stand out to the right brands ಅಂತ ಇದೆ. Give your profile more visibility and stand out to brands like you like ಅಂತ ಇದೆ. ಸೊ ಇಲ್ಲಿ ಅವರು ಹೇಳ್ತಾ ಇರುವಂಥದ್ದು, ಸೊ ನೀವು ಇದನ್ನು ಎಲಿಜಿಬಲ್ ಮಾಡ್ತು ಅಂತಂದರೆ, ಸೊ ನಿಮ್ಮ ಒಂದು ಕೆಲವೊಂದಿಷ್ಟು ಪರ್ಮಿಷನ್ಸ್ಗಳು, ನೀವು ಏನು ಇನ್ಸೈಟ್ಸು, ನಿಮ್ಮದು ಅಕೌಂಟ್ ಯಾವ ಥರ ರೀಚ್ ಆಗ್ತದೆ, ಇದೆಲ್ಲ ನೀವು ಅಲ್ಲಿ ಪ್ರೊವೈಡ್ ಮಾಡಿದ್ರೆ ಸೊ ನಿಮಗೆ ಒಂದು ಒಳ್ಳೆ ಬ್ರ್ಯಾಂಡ್ಸ್ಗಳು ಸಿಗ್ತಾರೆ. ಆಮೇಲೆ ನೀವು ನಿಮ್ಗೆ ಯಾವ್ದು ಇಷ್ಟ ಇದೆ ಆ ಬ್ರ್ಯಾಂಡ್ಸ್ನ ನೀವೇ ಕಾಂಟ್ಯಾಕ್ಟ್ ಮಾಡ್ಬೋದು. ಇದರಲ್ಲಿ ಇನ್ನೊಂದಿದೆ, ಬೇಕಾದ್ರೆ ನೀವೇ ರಿಕ್ವೆಸ್ಟ್ ಮಾಡ್ಬೋದು ಬ್ರ್ಯಾಂಡ್ಸ್ಗಳಿಗೆ, ಅದು ಕೂಡ ಹೇಳ್ತೀನಿ ನಾನು ನಿಮಗೆಲ್ಲ ಎಲ್ಲ ತೋರಿಸ್ತೀನಿ. ಕೆಳಗಡೆ ನೆಕ್ಸ್ಟ್ ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಂತ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ ಇಲ್ಲಿ ಈ ಥರ ಬರುತ್ತೆ, allow potential partners to find you based on profile information ಅಂತ ಇದೆ. ಸೊ ಇಲ್ಲಿ ನಿಮ್ಮ ಒಂದು your profile information ಅಂತ ಬರುತ್ತೆ, ನಿಮ್ಮ ಒಂದು ಏಜ್ ತೋರಿಸ್ತಾ ಇರುತ್ತೆ, ನಿಮ್ಮ ಏಜ್ ಎಷ್ಟಿದೆ ಅಂತ. ಇದು ಕರೆಕ್ಟಾಗಿ ಇದೆಯಾ ಅಂತ ನೋಡ್ಕೊಳ್ಳಿ, ಎಲ್ಲ ಕರೆಕ್ಟಾಗಿ ತೋರಿಸ್ತಾ ಇದೆಯಾ ಅಂತ. ಏನಾದರೂ ತಪ್ಪಾಗಿ ತೋರಿಸಿದ್ರೆ ನಿಮ್ಮ ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ ನೀವು ಚೇಂಜಸ್ ಮಾಡ್ಕೋಬೇಕು. ಏಜ್ ಕರೆಕ್ಟಾಗಿದೆ, ಜೆಂಡರ್ ಮೇಲ್ ಓಕೆ ಫೈನ್, ಮತ್ತು ಲೊಕೇಶನ್ ಇಂಡಿಯಾ ಅಂತ ಇದೆ. ಸೊ ಇದು ತುಂಬ ಇಂಪಾರ್ಟೆಂಟ್, ಇದು ನೋಡೇ ನಿಮಗೆ ಬ್ರ್ಯಾಂಡ್ಸ್ಗಳು ಕಾಂಟ್ಯಾಕ್ಟ್ ಮಾಡ್ತಾರೆ, ಅದಕ್ಕೋಸ್ಕರ ಪ್ರೊಫೈಲ್ ಇನ್ಫಾರ್ಮೇಷನ್ ತುಂಬ ಇಂಪಾರ್ಟೆಂಟ್. ಎಲ್ಲ ಕರೆಕ್ಟಾಗಿದೆ, ನಾನು ನೆಕ್ಸ್ಟ್ ಅಂತ ಕೊಡ್ತೀನಿ.
ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ allow potential partners to see some insights about Lucky Likesh Yash ಅಂತ ಇದೆ. ನೋಡಿ, ಇಲ್ಲಿ ಬ್ರ್ಯಾಂಡ್ಸ್ಗಳು ಏನೇನೆಲ್ಲ ನೋಡ್ಬೋದು ಅಂತಂದರೆ ನಿಮ್ಮ ಒಂದು ಫಾಲೋವರ್ಸ್, ಎಷ್ಟು ಫಾಲೋವರ್ಸ್ ಇದ್ದಾರೆ ಅಂತ, ಮತ್ತು details about accounts engaged. So ನಿಮ್ಮ ಒಂದು ಅಕೌಂಟ್ಗೆ ಎಷ್ಟು ಎಂಗೇಜ್ ಆಗಿದೆ ಅನ್ನುವಂಥ ಡೀಟೇಲ್ಸ್ನ ನೋಡ್ಬೋದು. ಮತ್ತು ಅಕೌಂಟ್ಸ್ ರೀಚ್, ಎಷ್ಟು ಜನಕ್ಕೆ ರೀಚ್ ಆಗ್ತಾ ಇದೆ ಅನ್ನೋದು ನೋಡ್ಬೋದು. ಮತ್ತು ಇಂಪ್ರೆಷನ್ಸ್, ಎಷ್ಟು ಇಂಪ್ರೆಷನ್ಸ್ ಬರ್ತಾ ಇದೆ ನಿಮ್ಮ ಒಂದು ಪ್ರೊಫೈಲ್ಗೆ, ಇನ್ಸ್ಟಾಗ್ರಾಮ್ ಪ್ರೊಫೈಲ್ಗೆ ಅನ್ನೋದು ಕೂಡ ನೋಡ್ಬೋದು. ಇದನ್ನು ನಾವು ಅಲ್ಲಿ ಪ್ರೊವೈಡ್ ಮಾಡಿದ್ರೆ ಮಾತ್ರ ನಮಗೆ ಬ್ರ್ಯಾಂಡ್ಸ್ ಕಾಂಟ್ಯಾಕ್ಟ್ ಮಾಡೋದು. ಯಾಕೆಂತಂದರೆ ನಿಮಗೆ ಯಾವುದೇ ಬ್ರ್ಯಾಂಡ್ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಅವ್ರು ನೋಡೋದೇ ನಿಮ್ಮ ಫಾಲೋವರ್ಸು ಯಾವ ಥರ ರೀಚ್ ಇದೆ, ಆಯಿತಾ, ಇದೆಲ್ಲ ನೋಡ್ತಾರೆ. ಅದಕ್ಕೋಸ್ಕರ ಇದು ತೋರಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ನೆಕ್ಸ್ಟ್ ಅಂತ ಕೊಡ್ತೀನಿ. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ಸೊ ನಿಮಗಿಲ್ಲಿ allow potential partners to find you based on audience details ಅಂತ ಇದೆ. ಸೊ ಇಲ್ಲಿ ನೀವು ಇಂಟ್ರೆಸ್ಟ್ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡಬೇಕು, ಮತ್ತು ಏಜ್ ರೇಂಜು, ಮತ್ತು ಜೆಂಡರು, ಮತ್ತು ಲೊಕೇಶನ್. ಓಕೆ, ಈಗ ನಾನು ಇದನ್ನು ತೋರಿಸ್ತೀನಿ. ನೆಕ್ಸ್ಟ್ ಅಂತ ಕೊಡ್ತೀನಿ. ಏನು ಮಾಡಬೇಕು ನನ್ನ ನೋಡಿ, accept changes to let potential partners find and contact you ಅಂತ ಇದೆ. ಸೊ ಇಲ್ಲಿ ನಾನು ಅಕ್ಸೆಪ್ಟ್ ಚೇಂಜಸ್ ಅಂತ ಕೊಡ್ತೀನಿ, ಆಯಿತಾ. ಸೊ ಇದನ್ನು ಕೊಟ್ಟಿದ ತಕ್ಷಣ ಸೊ ನಮಗೆ ಏನಾಗುತ್ತೆ ಅಂತಂದರೆ ಈ ಥರ ಬರುತ್ತೆ, get discovered by the right brands for you ಅಂತ ಇದೆ. ಸೊ ನಾನಿವಾಗ ಕಂಟಿನ್ಯೂ ಅಂತ ಕೊಡ್ತೀನಿ. ನೋಡಿ, ಇಲ್ಲಿ ನಮಗೊಂದು ಸರ್ಚ್ ಬಾಕ್ಸ್ ಇದೆ, ನೀವು ನೋಡ್ತಾ ಇದ್ದೀರಾ. ಅಲ್ಲಿ ನಾವು ಯಾವುದಾದ್ರೂ ಬ್ರ್ಯಾಂಡನ್ನು ಬೇಕಾದ್ರೆ ನಾವು ಸರ್ಚ್ ಮಾಡ್ಬೋದು. ಈಗ ಎಕ್ಸಾಂಪಲ್ ಇವಾಗ ಅಮೆಝಾನ್ ಅಂತಂದರೆ ಅಮೆಝಾನ್ ಸರ್ಚ್ ಮಾಡ್ಬೋದು, ಅಮೆಝಾನ್ ಬ್ರ್ಯಾಂಡ್ ಬರುತ್ತೆ ನಿಮಗೆ, ಆಯಿತಾ. ಅಮೆಝಾನ್ ಪ್ರೈಮ್ ಬಂತು, ಅಮೆಝಾನ್ ಬಂತು. ಸೊ ಈ ಥರ ನೀವು ಈ ಬ್ರ್ಯಾಂಡನ್ನು ನೀವು ಸರ್ಚು ಕೂಡ ಮಾಡ್ಬೋದು. ಇಲ್ಲ ಅಂತಂದರೆ ನಿಮ್ಗೆ ಇಲ್ಲಿ ಕೆಳಗಡೆ ಇಲ್ಲಿ ರಿಕ್ವೆಸ್ಟನ್ನು ನೀವು ಕಳಿಸ್ಬೋದು. ಈಗ ನೋಡಿ, ಈಗ ನಾನು ಮೀಶೋದು ಸೆಲೆಕ್ಟ್ ಮಾಡ್ತೀನಿ, ಮೀಶೋ ಮತ್ತು ಫ್ಲಿಪ್ಕಾರ್ಟು, ಈ ಥರ ನಿಮಗೆ ಯಾವುದು ಇಂಟ್ರೆಸ್ಟ್ ಇದೆ ಅದನ್ನು ನೀವು ಈ ಥರ ನೀವು ಸೆಲೆಕ್ಟ್ ಮಾಡಿ. ಓಕೆ, ಸೊ ಒಂದಷ್ಟು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಸೆಲೆಕ್ಟ್ ಮಾಡಿ ಇಲ್ಲಿ ನಿಮ್ದೇನು ಸೆಲೆಕ್ಟ್ ಮಾಡುವಂಥದ್ದು ಅಂತಂದರೆ ನೀವು ಯಾವ ಬ್ರ್ಯಾಂಡ್ ಜೊತೆ ನೀವು ವರ್ಕ್ ಮಾಡೋಕೆ ನಿಮ್ಗೆ ಇಂಟ್ರೆಸ್ಟ್ ಇದೆ ಅನ್ನೋದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೀರಾ. ಸೊ ಇಂಟ್ರೆಸ್ಟ್ ಇರುವಂಥದ್ದು ನೀವು ಇಲ್ಲಿ ಸೆಲೆಕ್ಟ್ ಮಾಡಿದ ನಂತರ ಸೊ ನಿಮ್ಗೆ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಬರುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದಾಗ ಇವರ ಬ್ರ್ಯಾಂಡೆಡ್ ಕಂಟೆಂಟ್ ಇಂಟ್ರೆಸ್ಟ್ ಅಂತ ಇದೆ. ಸೊ ಇಲ್ಲಿ ಆ್ಯಡ್ ಇಂಟ್ರೆಸ್ಟ್ ಮೇಲೆ ಕ್ಲಿಕ್ನ ಮಾಡಿ. ನೀವು ಯಾವುದ್ರ ಮೇಲೆ, ಯಾವ ಕ್ಯಾಟಗರಿ ಮೇಲೆ ಇಂಟ್ರೆಸ್ಟ್ ಇದ್ದೀರಾ ಅಂತ ಕೇಳುತ್ತೆ. ಸೊ ನೀವಿಲ್ಲಿ ನಿಮ್ಗೆ ಯಾವ ಕ್ಯಾಟಗರಿ ನಿಮಗೆ ಚೂಸ್ ಆಗುತ್ತೆ, ನೀವು ಅದನ್ನು ನೀವು ಇಲ್ಲಿ ಚೂಸ್ ಮಾಡ್ಬೋದು. ಇಲ್ಲಿ ಫ್ಯಾಷನ್ನು ಕೂಡ ಇದೆ. ನೋಡಿ, ಈಗ ನನ್ನ ಒಂದು ಇಂಟ್ರೆಸ್ಟ್ಗಳನ್ನ ಸೆಲೆಕ್ಟ್ ಮಾಡಿ ನಾನು ಡನ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಸೊ ಈಗ ನಮಗಿಲ್ಲಿ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇದು ಆಟೋಮೆಟಿಕಲಿ ಈಗ ಈ ಥರ ಆಗಿದೆ. ಸೊ ಇಲ್ಲಿ ನಿಮಗೆ ಏನಾಗುತ್ತೆ ಅಂತಂದರೆ ಡಿಸ್ಕವರ್ ಪ್ರಾಜೆಕ್ಟ್ ಮೇಲೆ ನೀವು ಇವಾಗ ಕ್ಲಿಕ್ ಮಾಡ್ತು ಅಂತಂದರೆ ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮಗೆ ಈಗ ಅಟ್ ಪ್ರೆಸೆಂಟ್ ಇವಾಗ ಯಾವ್ಯಾವುದೆಲ್ಲ ಆಫರ್ಸ್ ನಡೀತಾ ಇದೆ ಅಂತ. ಈಗ ಎಕ್ಸಾಂಪಲ್ ಇವಾಗ ನೋಡಿ, ಈ ಯಾವುದು ಈ ಪೇಂಟಿಂಗ್ ನೈಟ್ ಅಂತ ಇದೆ ನೋಡಿ. ಸೊ ಇದ್ರ ಮೇಲೆ ನಾನು ಕ್ಲಿಕ್ನ ಮಾಡಿದ್ರೆ ಇಲ್ಲೊಂದು ಪ್ರಾಜೆಕ್ಟ್ ಹೋಗ್ತಾ ಇದೆ, ಆಯಿತಾ? ಸೊ ಈ ಪ್ರಾಜೆಕ್ಟ್ಗೆ ನೀವು ರಿಕ್ವೆಸ್ಟ್ ಕಳಿಸ್ಬೋದು. ಕಳಿಸ್ಬಿಟ್ಟು ನೀವು ರೀಲ್ ಮಾಡಿಬಿಟ್ಟು ನೀವು ದುಡ್ಡನ್ನು ಮಾಡ್ಬೋದು. ಸೊ ನೋಡಿ, ಇವಾಗ ಇಲ್ಲಿ ಡೀಟೇಲ್ಸ್ ಅಂತ ಇದೆ ನೋಡಿ. Come take a rage painting class ಅಂತ ಇದೆ. ಸೊ ಇಲ್ಲಿ ಜಸ್ಟು ಏನೇನೆಲ್ಲ ನೀವು ಮಾಡಬೇಕು ಅನ್ನೋದು, ಡೀಟೇಲ್ಸ್ ಅಬೌಟ್ ಪೇಮೆಂಟು ಮತ್ತು ಡೀಟೇಲ್ಸ್ ಅಬೌಟ್ ಕಂಟೆಂಟು ಕ್ರಿಯೇಟು, ಈ ಯಾವ ಥರ ಮಾಡಬೇಕು ಅಂತ. We would love to offer you 2 to 4 complimentary seats and free bottle of wine in exchange for two stories, one feed post ಮತ್ತು ಒಂದು reel shared on both Instagram and Facebook ಅಂತ ಇದೆ. ಸೊ ಇಲ್ಲಿ ಏನಂತಂದರೆ ಈ ಡೀಟೇಲ್ಸು, ಇವ್ರದ್ದು ಏನೋ ಒಂದು ಪ್ರೋಗ್ರಾಮ್ ಇರುತ್ತೆ. ಅಲ್ಲಿ ನೀವು ಆಗಸ್ಟ್ 1ನೇ ತಾರೀಕು, ಇಲ್ಲೇ ಡೇಟ್ ಇದೆ. ಸೊ ಕ್ಲೋಸಸ್ ಆಗಸ್ಟ್ 1 ಅಂತ. ಸೊ ಅಷ್ಟರಲ್ಲಿ ನೀವು ಇಲ್ಲಿ ನೀವು ಇಂಟ್ರೆಸ್ಟ್ನ ನೀವು ತೋರಿಸ್ಬೇಕು. ಅಲ್ಲಿ ನೀವು ಅವರು ಒಂದು ಪ್ಲೇಸು ಕರೀತಾರೆ, ಅಲ್ಲಿ ಹೋಗಬೇಕು. ಅವರೇ ನಿಮಗೆ ಫ್ರೀ ಸೀಟ್ಸ್ ಎಲ್ಲ ಕೊಡ್ತಾರೆ, ಜೊತೆಗೆ ಅವರು ಡ್ರಿಂಕ್ ಎಲ್ಲ ಏನೋ ಪ್ರೊವೈಡ್ ಮಾಡ್ತಾರೆ. ಸೊ ನೀವು ಅಲ್ಲಿ ಎರಡು ಸ್ಟೋರಿ, ಒಂದು ಫೀಡ್ ಪೋಸ್ಟು ಮತ್ತು ಒಂದು ರೀಲು, ಆಯಿತಾ? ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ಎರಡು ಕಡೆಗೂ ನೀವು ಹಾಕಬೇಕು. ಹಾಕಿದ್ರೆ ಏನು ಮಾಡ್ತಾರೆ? ದುಡ್ಡು ಕೊಡ್ತಾರೆ. ಯಾವ ಥರ ಕೊಡ್ತಾರೆ? ಇಲ್ಲೇ ಕೊಟ್ಟಿದ್ದಾರೆ ನೋಡಿ. Details about payment: we would love to offer you 2 to 4 complimentary seats and a free bottle of, ಇದು ಮಾಮೂಲಿ ಸೇಮ್ ಇದೆ. Details about to content create, okay. So ಇಲ್ಲಿ ಕೆಳಗಡೆ ಮೆನ್ಷನ್ ಆಗಿದೆ, content one reel, one post, two stories. ನೀವೇನು ಮಾಡ್ಬೇಕು ಕೆಲಸ ಅನ್ನೋದು. ಡೇಟ್ ಟು ಪೋಸ್ಟ್, ಯಾವತ್ತು ಪೋಸ್ಟ್ ಮಾಡಬೇಕು ಅಂತ. ಆಗಸ್ಟ್ 31ಕ್ಕೆ ನೀವು ಅದನ್ನು ನೀವು ಪೋಸ್ಟ್ ಮಾಡಬೇಕು. ಏನು ಅವರು ಸ್ಟೋರಿ ಮತ್ತು ರೀಲ್ ಹೇಳಿದ್ದಾರೆ, ಅದನ್ನು ನೀವು ಪೋಸ್ಟ್ ಮಾಡಬೇಕು. You will earn $140. ಎಷ್ಟು ಹೇಳಿ? ಒಂದು ರೀಲ್ಗೆ $140 ಕೊಡ್ತಾವ್ರೆ. 140 ಅಂದರೆ ಎಷ್ಟಾಯಿತು ಗೊತ್ತಾ ಗೈಸ್? ಮಿನಿಮಮ್ ಇಲ್ಲ ಅಂತಂದ್ರು $100 ಅಂತಂದರೆ 7ರಿಂದ 8 ಸಾವಿರ ಆಗುತ್ತೆ, ಆಯಿತಾ? ಬರೋಬ್ಬರಿ 10,000 ರೂಪಾಯಿ ಮೇಲೆ ನಿಮಗೆ ಒಂದು ರೀಲ್ಗೆ ಕೊಡ್ತಾ ಇದ್ದಾರೆ. ಒಂದು ರೀಲಲ್ಲ, ಸಾರಿ, ಇವ್ರು ಏನು ಹೇಳಿದ್ದಾರೆ, ಒಂದು ರೀಲು, ಒಂದು ಪೋಸ್ಟು ಮತ್ತು ಎರಡು ಸ್ಟೋರಿ ಹಾಕಬೇಕು, ಆಯಿತಾ? ಸೊ ಡೀಟೇಲ್ಸ್ are fixed. ಇದರಲ್ಲೆಲ್ಲ ನಿಮಗೇನು ಚೇಂಜಸ್ ಏನಿರಲ್ಲ, ಎಲ್ಲ ಕರೆಕ್ಟಾಗಿ ಏನು ಬೇಕು ಅದನ್ನು ನಿಮಗೆ ಪ್ರೊವೈಡ್ ಮಾಡ್ತಾರೆ. ಯಾವುದೇ ಥರ ಮೋಸ ಮಾಡಲ್ಲ. ಇದು ಇನ್ಸ್ಟಾಗ್ರಾಮಲ್ಲಿ ಹೊಸ್ದಾಗಿ ಮಾಡಿರೋದು. ಈಗ ನೀವೇನು ಮಾಡಬೇಕು? ಇಲ್ಲಿ ಇಂಟ್ರೆಸ್ಟ್ ಇದ್ದರೆ "I am interested" ಅಂತ ಕೊಡಬೇಕು, ಆಯಿತಾ? ಸೊ ನೀವು ಇಂಟ್ರೆಸ್ಟೆಡ್ ಅಂತ ಕೊಟ್ಟ ತಕ್ಷಣ ಸೊ ನಿಮಗೆ ಈ ಟೀಮ್ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಬೇಕು ಅಂತಂದರೆ ನೀವು ಇಲ್ಲೇ ಅವ್ರ ಪ್ರೊಫೈಲ್ ತೆಗೆದ್ಬಿಟ್ಟು ಮೆಸೇಜೇ ಮಾಡ್ಬೋದು. ನಾನು ಇಂಟ್ರೆಸ್ಟ್ ಇದ್ದೀನಿ, ಬರ್ತೀನಿ ಅಂತ ನೀವು ಇವ್ರಿಗೆ ಮೆಸೇಜ್ ಮಾಡ್ಬೋದು, ಆಯಿತಾ? ಈ ಥರ ನಿಮ್ಗೆ ಇಲ್ಲಿ ಡಿಸ್ಕವರ್ ಪ್ರಾಜೆಕ್ಟ್ಸಲ್ಲಿ ಯಾವ್ಯಾವುದೆಲ್ಲ ಹೋಗ್ತಾ ಇದೆ, ಅದೆಲ್ಲ ನಿಮ್ಗೆ ಇಲ್ಲಿ ಕೊಟ್ಟಿರ್ತಾರೆ. ಸೊ ಈಗ ನೋಡಿ, ಸಮ್ಮರ್ ಗ್ಲೋ, ಇದು ಏನೋ ಸ್ವಲ್ಪ ಫೇಸ್ ರಿಲೇಟೆಡ್ ಪ್ರಮೋಷನ್ ಇದು. ಸೊ ಇದಕ್ಕೆ ಎಷ್ಟು ಕೊಡ್ತಾ ಇದ್ದಾರೆ? $100 ಸಮಥಿಂಗ್ ಕೊಡ್ತಾ ಇದ್ದಾರೆ. ಸೊ ಇದಕ್ಕೂ ಕೂಡ "I am interested" ಅಂತ ಕೊಡ್ತೀನಿ. ಸೊ ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಿಮ್ಗೇನು ಇಲ್ಲೇ ಫೈನಲ್ ಆಗಿಬಿಡಲ್ಲ. ನೆಕ್ಸ್ಟ್ ಅವ್ರು ಕಾಂಟ್ಯಾಕ್ಟ್ ಮಾಡಿ ನೆಕ್ಸ್ಟ್ ಏನೇನೋ ಪ್ರೊಸೀಜರ್ ಇರುತ್ತೆ, ಆಯಿತಾ? ಅದಾದಮೇಲೆ ಇನ್ನೊಂದಿದೆ ನೋಡಿ. ಇದ್ಯಾವುದು ಟೀ ಶರ್ಟ್ ರಿಲೇಟೆಡು. ಸೊ ನೀವೇನು ಮಾಡಬೇಕು? ನೀವು ಈ ಜರ್ಸಿನ ಜಸ್ಟ್ ವಿಯರ್ ಮಾಡ್ತು ಅಂತಂದ್ರೆ $100 ಕೊಡ್ತಾರೆ. ಕೇವಲ ಒಂದು ಪೋಸ್ಟ್ ಹಾಕ್ಬೇಕಷ್ಟೆ, ಆಯಿತಾ? ಒಂದು ಪೋಸ್ಟ್ಗೆ $100.
7ರಿಂದ 8 ಸಾವಿರ ರೂಪಾಯಿ. ಸೊ ನೀವು ಮಾಡ್ಬೋದಲ್ಲ. I am interested ಅಂತ ಕೊಡ್ತೀನಿ, ಆಯಿತಾ? ಇಲ್ಲಿ ನೀವು ಇಂಟ್ರೆಸ್ಟೆಡ್ ಅಂತ ಕೊಟ್ಟ ತಕ್ಷಣ ಎಲ್ಲರೂ ನಿಮಗೆ ಸೆಲೆಕ್ಟ್ ಮಾಡಲ್ಲ, ರೇರು, ಆಯಿತಾ? ಸೊ ನಿಮ್ಮ ಪ್ರೊಫೈಲ್ ಅವ್ರಿಗೆ ಇಷ್ಟ ಆಯಿತು ಅಂತಂದರೆ ಮಾತ್ರ. ಸೊ ಆ ಥರ, ಆಯಿತಾ? ಸೊ ಇದು ನೋಡಿ, 3 ರೀಲು, 2 ಪೋಸ್ಟು, 5 ಸ್ಟೋರಿಗೆ $5,000 ಕೊಡ್ತಾರೆ ಗಾಯ್ಸ್. ಅಯ್ಯೋ ಶಿವನೇ ಹೋಗತ್ತೆ. 5,000 ಅಂದರೆ ಗಾಯ್ಸ್ ಸುಮ್ಮನೆ ಲೆಕ್ಕ ಹಾಕುಮ ಬನ್ನಿ. 5,000 ಅಂತಂದರೆ ಎಷ್ಟಾಯ್ತದ ಗೊತ್ತಾ? ಸುಮ್ಮನೆ 5,000 ಇಂಟು 84 ಹಾಕೋಣ. ಈಗ 84 ಓಡ್ತಾ ಇದೆ ಅನ್ಕೋತೀನಿ. $1 ಬೆಲೆ 4,20,000. ಶಿವನೇ ಸಂಬುಲಿಂಗ, 4,20,000 ಇನ್ಸ್ಟಾಗ್ರಾಮಿಂದ. ಬಟ್ ಪ್ರೊಫೈಲ್ ಸೆಲೆಕ್ಟ್ ಆಗೋದು ಸ್ವಲ್ಪ ಇದಿರುತ್ತೆ. ಸೊ ಅವ್ರು ಹಂಗೆ ಕಣ್ಮುಚ್ಕೊಂಡು ಸೆಲೆಕ್ಟ್ ಮಾಡಲ್ಲ, ಜಸ್ಟ್ ಇಂಟ್ರೆಸ್ಟೆಡ್ ಅಂತ ಕೊಡಿ, ಆಯಿತಾ? ಸೊ ಈ ಥರ ನೀವು ಇವಾಗ ಇದರಲ್ಲಿ ವರ್ಕ್ ಮಾಡ್ಬೋದು ಗೈಸ್. ಓಕೆ, ಇದು ಮುಂಚೆ ಇಲ್ಲಿ ಇದು ಯಾವುದೂ ಕೂಡ ಇರಲಿಲ್ಲ, ಬಟ್ ಇವಾಗ ಇದು ಬಂದಿದೆ. ಉಪಯೋಗಿಸ್ಕೊಳ್ಳಿ, ತುಂಬ ಜನ ಗೊತ್ತಿಲ್ಲ ಇದು, ಆಯಿತಾ? ನಿಮ್ಮ ಅಕೌಂಟಲ್ಲಿ ಇದನ್ನು ಆನ್ ಮಾಡ್ಕೊಳ್ಳಿ, ತುಂಬ ಬೆನಿಫಿಟ್ಸ್ ಇದೆ, ತುಂಬ ಯೂಸ್ ಆಗುತ್ತೆ ನಿಮಗೆ, ಆಯಿತಾ? ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಮಾಡಿ. Love you all, bye. <laughs>